ಮನಸೆಳೆವ ಮಲೆನಾಡಿನ ಮಡಿಲಿನ ಹಾಸನ ಜಿಲ್ಲೆಯ.
ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Welcome back to Drishtikon channel. ಇವತ್ತಿನ ವಿಚಾರ, ಬ್ಯಾನರ್, ಸಿಚುಯೇಷನ್ ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗಿರ್ಬೋದು ಅಂತ ಅನ್ಕೊಳ್ತೀನಿ. ಹಾಸನ ಜಿಲ್ಲಾ ಪೊಲೀಸ್ ವತಿಯಿಂದ ಅದ್ಭುತವಾದ ಒಂದು ಕಾರ್ಯಕ್ರಮನ ಇಡೀ ರಾಜ್ಯದಲ್ಲಿ ಹಮ್ಮಿಕೊಂಡಿದ್ದಾರೆ. ಎಲ್ಲಾ ಡಿಸ್ಟಿಕ್ ಅಲ್ಲಿ ಇದೇ ಟೈಮ್ ಅಲ್ಲಿ 7 ಗಂಟೆಗೆ ಮ್ಯಾರಥಾನ್ ಸ್ಟಾರ್ಟ್ ಆಗಿದೆ, 5 ಕಿಲೋಮೀಟರ್. ಯಾಕೆ ಅಂತ ಹೇಳಿದ್ರೆ ಅಲ್ಲೇ ಇದೆ, ಸೈಬರ್ ಸೇಫ್ಟಿ, ಡ್ರಗ್ ಅಡಿಕ್ಷನ್ ನ ಕಡಿಮೆ ಮಾಡ್ಲಿಕ್ಕೋಸ್ಕರ. ಸೊ ಈ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಕ್ಕೆ ಫುಲ್ ಹಾಸನ್ ಜಿಲ್ಲಾ ಪೊಲೀಸ್ ಅವರು ಎಲ್ಲಾ ತಾಲೂಕು ವತಿಯಿಂದ ಇಲ್ಲಿ ನಮ್ಮ ಗವರ್ನಮೆಂಟ್ ಕಾಲೇಜ್ ಎದುರುಗಡೆ ಸ್ಟಾರ್ಟ್ ಮಾಡಿದ್ದಾರೆ. So thanks for Hassan police.
ಈ ದಿನ 9/3/2025ರಂದು ಕರ್ನಾಟಕ ರಾಜ್ಯ ಪೊಲೀಸ್ ವತಿಯಿಂದ Drugs Free Karnataka, Fitness for All, Cyber Crime Awareness ಅಂತ ನಿಟ್ಟಿನಲ್ಲಿ, ಈ ಎಲ್ಲ ಹೆಡ್ ನಿಟ್ಟಿನಲ್ಲಿ ಕೂಡ ನಾವು ಒಂದು ಅವೇರ್ನೆಸ್ ಮ್ಯಾರಥಾನ್ ಅನ್ನು ರಾಜ್ಯ ಮಟ್ಟದಲ್ಲಿ ಕರ್ನಾಟಕ ಸ್ಟೇಟ್ ಪೊಲೀಸ್ ಮಾಡ್ತಾ ಇದ್ದಾರೆ, ನಮ್ಮ ಪೊಲೀಸ್ ನಮ್ಮ ಹೆಮ್ಮೆ ಅಂತ ಹೆಡ್ ಅಲ್ಲಿ. ಇದರಲ್ಲಿ ಹಾಸನ ಜಿಲ್ಲೆಯಲ್ಲಿ ಸುಮಾರು 4093 people registration ಮಾಡ್ಕೊಂಡಿದ್ದಾರೆ. ಇವತ್ತು ಬೆಳಿಗ್ಗೆ ತನಕ 4093 ಜನ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ. ಇದರಲ್ಲಿ ಸುಮಾರು 20ಕ್ಕೂ ಹೆಚ್ಚಿಗೆ ಕಾಲೇಜಸ್ ಅಂಡ್ ಸ್ಕೂಲ್ಸ್ ಬಂದು ರಿಜಿಸ್ಟರ್ ಮಾಡಿದ್ದಾರೆ. ಅದನ್ನು ಬಿಟ್ಟು ಇದು government engineering colleges, government organisations, medical colleges, medical ಇಲ್ಲಿ ಕೆಲಸ ಮಾಡ್ತಾ ಇರುವ Hassan Institute of Medical Sciences ಮತ್ತು ನರ್ಸಿಂಗ್ ಕಾಲೇಜಸ್, ಅದನ್ನು ಬಿಟ್ಟು ಮತ್ತು NGOs, ಯಾರು ರೋಟರಿ ಕ್ಲಬ್ ಇದ್ದಾರೋ NGOs, ಹಲವಾರು NGOs ಮತ್ತು ಬ್ಯಾಂಕ್ ಎಂಪ್ಲಾಯೀಸ್. ಇದರಲ್ಲಿ ಪ್ರಮುಖವಾಗಿ ನಮಗೆ ಸ್ಪಾನ್ಸರ್ ಮಾಡಿರೋದು SBI ಅವರನ್ನು ಸೇರಿಸಿ ಮತ್ತು ಹಲವಾರು ಇಂಡಸ್ಟ್ರಿಯಲ್ ಏರಿಯಾಸು ಸಹ, ಅವರು ಇಂಡಸ್ಟ್ರಿಯಲ್ ಎಂಪ್ಲಾಯೀಸ್ ಮತ್ತು ಇಂಡಸ್ಟ್ರಿಯಲ್ ಯಾರು ಓನರ್ಸ್ ಇರ್ತಾರೋ ಇಂಡಸ್ಟ್ರಿಯಲ್ ಏರಿಯಾಸ್, ಅವರನ್ನು ಸಹ ಇವತ್ತು ಭಾಗವಹಿಸಿದ್ದಾರೆ. ಇವತ್ತು ಹತ್ರ ಹತ್ರ ಸುಮಾರು 5,000 ಜನ ಈ ಓಟದಲ್ಲಿ, ಈ ಸ್ಪರ್ಧೆಯಲ್ಲಿ ಪಾಲ್ಗೊಂಡಿದ್ದಾರೆ. ಈ ದಿನ ನಮ್ಗೆ ತುಂಬಾ ಹೆಮ್ಮೆ ಆಗುತ್ತೆ, because ಇದು ನಾವು ಯಾವಾಗ್ಲೂ ಒಂದು ಪೊಲೀಸ್ ಕನೆಕ್ಟ್ ಪ್ರೋಗ್ರಾಮ್ ತರ ಮಾಡ್ತಾ ಇದ್ವಿ. ಆದ್ರೆ ಈ ವರ್ಷ ನಮ್ಗೆ ಪಬ್ಲಿಕ್ ತುಂಬಾ ಒಳ್ಳೆ ಮಟ್ಟದಲ್ಲಿ ನಮ್ಗೆ ಸಹಕಾರನ ಕೊಟ್ಟಿದ್ದಾರೆ ಮತ್ತೆ ಅವರು ಭಾಗವಹಿಸಿದ್ದಾರೆ ಇಂಟ್ರೆಸ್ಟ್ ಇಂದ. ಇವತ್ತು ಏನು ಸ್ಪೆಷಲ್ ಅಂತಂದ್ರೆ, ಹಲವಾರು ಚಿಕ್ಕ ಮಕ್ಕಳು, 8 ಇಯರ್ಸ್ ಅಂಡ್ ಅಬೌವ್ ಮಕ್ಕಳು ಏನಿರ್ತಾರೋ ಮತ್ತು ಚಿಕ್ಕ ಮಕ್ಕಳು ಸಹ ಇದರಲ್ಲಿ ಈ ಸ್ಪರ್ಧೆಯಲ್ಲಿ ನಮ್ಗೆ ಕೈ ಜೋಡಿಸಿದ್ದಾರೆ. ಅದನ್ನು ಬಿಟ್ಟು ಹಲವಾರು media houses, all the media houses ಮತ್ತು ಯೂಟ್ಯೂಬ್ ಚಾನಲ್ಸ್ ಮತ್ತು ಇನ್ಫ್ಲೂಯೆನ್ಸರ್ಸ್ ಮತ್ತು ಲೋಕಲ್ ಪಬ್ಲಿಕ್, ಸಾಮಾನ್ಯ ಜನರು ಏನಿದ್ದಾರೆ, ಅವರು ಸಹ ನಮ್ಮ ಜೊತೆಗೆ ಕೈ ಜೋಡಿಸಿ ಈ ಅವೇರ್ನೆಸ್ ಪ್ರೋಗ್ರಾಮ್ ಕ್ಯಾಂಪೇನ್ ನಮ್ಮ ಜೊತೆಗೆ ಇದ್ದಾರೆ. ಇದನ್ನು ಬಿಟ್ಟು ನಮ್ಮ ಇಲಾಖೆಯಲ್ಲಿ ಸೇರಿದ ಸಿಬ್ಬಂದಿ, ಹಾಸನ ಜಿಲ್ಲಾ ಪೊಲೀಸ್ನವರು ಮತ್ತು KSRP, Hassan ಜಿಲ್ಲೆಯಲ್ಲಿರುವ 11ನೇ ಬೆಟಾಲಿಯನ್ KSRP ಮತ್ತು ಏನು ಪೊಲೀಸ್ ಟ್ರೈನಿಂಗ್ ಸ್ಕೂಲ್ ಇದೆಯೋ ಸುಮಾರು ಅವರು ಸೇರಿ ಈ ಸ್ಪರ್ಧೆಯಲ್ಲಿ ಒಂದು 800 ಜನ ಪೊಲೀಸ್ನವರು ಸಹ ಭಾಗವಹಿಸಿದ್ದಾರೆ. ಇದರಲ್ಲಿ ತಾವೆಲ್ಲರೂ ತುಂಬಾ ಸಹಕಾರ ನೀಡಿ ತಮ್ಗೆಲ್ಲರಿಗೂ ಧನ್ಯವಾದಗಳು.
ಇದು ನಾವು ನಮ್ಮ ಜಿಲ್ಲೆಯಲ್ಲಿ 5 ಕಿಲೋಮೀಟರ್ ಮಾಡಿದ್ದೀವಿ. ನಾವೆಲ್ಲರೂ ಕಂಪ್ಲೀಟ್ ಮಾಡಬೇಕು ಅಂತ ಹೇಳಿರಲಿಲ್ಲ, because ಕೆಲವೊಬ್ರು ಓಲ್ಡ್ ಏಜ್ನು ಇದ್ದಾರೆ, ಮಿಡಲ್ ಏಜ್ ಇದ್ದಾರೆ. ನಮ್ಗೆ ಏನು ಇಂಪಾರ್ಟೆಂಟ್ ಅಂದ್ರೆ ಇಲ್ಲಿ ಹಲವಾರು ಜನ ಪಾರ್ಟಿಸಿಪೇಟ್ ಮಾಡಬೇಕು ಮತ್ತೆ ಏನು ಕಾರಣಕ್ಕೋಸ್ಕರ ಪಾರ್ಟಿಸಿಪೇಟ್ ಮಾಡ್ತಾರೆ ಅವ್ರಿಗೆಲ್ಲರಿಗೂ ಗೊತ್ತಿದೆ. ಸೈಬರ್ ಕ್ರೈಮ್ ಇದ್ರ ಬಗ್ಗೆ ನಾವು ಹಲವಾರು ಸೋಷಿಯಲ್ ಮೀಡಿಯಲ್ಲಿ ಸಹ ನಾವು ವಿಡಿಯೋಸ್ ಅನ್ನು ಹಾಕ್ಸಿದೀವಿ ಮತ್ತು we have put lot of pamphlets ಅನ್ನು ಕೊಟ್ಟಿದ್ದೀವಿ. ಇದರಲ್ಲಿ ಯಾಕೆ ಪಾರ್ಟಿಸಿಪೇಷನ್ ಮುಖ್ಯ ಅಂತಂದ್ರೆ, ನಮಗೆ ಇಂಪಾರ್ಟೆಂಟ್ ಆಗಿ ಪಬ್ಲಿಕ್ ತಲುಪಬೇಕಾಗಿರೋದು ನಮ್ದು ಉದ್ದೇಶ ಏನಂತಂದ್ರೆ awareness about cyber crimes, that the police is fighting drug menace very hard, that we are against any form of drugs in the district and also in the state. ಮತ್ತು ಬೇರೆ ಎಲ್ಲ ರೀತಿಯ awareness that police is there for their safety ಅಂತ ಒಂದು ಸುದ್ದಿಯನ್ನು ಕೊಡೋಕ್ಕೆ ಇದನ್ನು ಮಾಡಿದ್ವಿ. ಸೊ ಇದರಲ್ಲಿ ಹಲವಾರು ಪಬ್ಲಿಕ್ ಪಾರ್ಟಿಸಿಪೇಟ್ ಮಾಡೋದ್ರಿಂದ ಪಾರ್ಟಿಸಿಪೇಷನ್ ವೆರಿ ಇಂಪಾರ್ಟೆಂಟ್. ಅಂಡ್ ಇವತ್ತು ಹಾಸನ ಜಿಲ್ಲೆ ಸುಮಾರು 5,000 ಜನ ಪಾರ್ಟಿಸಿಪೇಟ್ ಮಾಡಿದ್ರೆ ಒಳ್ಳೆ ಸುದ್ದಿಯನ್ನು.
ಪ್ರೈಸಸ್ ಕೊಡ್ತೀರಾ?